ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna CD. ಈಗ ವಾರ್ತೆಗಳ ವಿವರ.
ಇಂದು ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರು ಗಂಗಾವತಿ ನಗರಸಭೆ ಕಾರ್ಯಾಲಯದ ಮುಂದುವರೆದ ಕಟ್ಟಡ ಕಾಮಗಾರಿ, ಲಿಫ್ಟ್ ಅಳವಡಿಸುವ ಕಾಮಗಾರಿ, ನಗರಸಭಾ ಆವರಣದಲ್ಲಿ ಪೌರಕಾರ್ಮಿಕರ ವಿಶ್ರಾಂತಿ ಗೃಹದ ಉದ್ಘಾಟನೆ ನಂತರ ಸಭೆ ಬ್ಯಾಂಕ್ನ ಮುಂಭಾಗದಲ್ಲಿ ನಗರಸಭೆಯ ನೂತನ ಮಳಿಗೆಗಳನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಮೌಲಸಾಬ್, ಉಪಾಧ್ಯಕ್ಷರಾದ ಪಾರ್ವತಿ ದುರ್ಗೇಶ್ ದೊಡ್ಮನಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರಮೇಶ್ ಚೌಡ್ಕಿ, ನಗರಸಭಾ ಸದಸ್ಯರಾದ ಅಜಯ್ ಬಿಚ್ಚಲಿ, ಪರಶುರಾಮ್ ಮಡ್ಡೇರ್, ಮುಸ್ತಾಕ್ ಅಲಿ, ನೀಲಕಂಠ ಕಟ್ಟಿಮನಿ, ಶರಬುಜಿ ರಾವ್, ಸೋಮನಾಥ ಭಂಡಾರಿ, ಆರ್ಟಿಒ ಜುಬೇರ್, ನವೀನ್ ಮಾಲಿ ಪಾಟೀಲ್, ಉಮೇಶ್ ಸಿಂಗನಾಳ್, ರಮೇಶ್ ಹಾದಿಮನಿ ಹಾಗೂ ಮುಖಂಡರಾದ ಮನೋಹರಗೌಡ ಹೇರೂರು, ಡಿಕೆ ಆಗೋಲಿ, ಯಮನೂರು ಚೌಡ್ಕಿ, ವೀರೇಶ್ ಬಲಕುಂದಿ, ಚಂದ್ರು ಹಿರೂರು, ಪಂಪಣ್ಣ ನಾಯಕ್, ಹುಸೇನ್ ಬಾಷ್, ದೀಪಕ್ ಬ್ಯಾಟಿಯಾ, ರಾಜ್ ಮೊಹಮ್ಮದ್, ರಮೇಶ್ ಹೊಸಮಲಿ, ದುರ್ಗಪ್ಪ ದಳಪತಿ, ದುರ್ಗೇಶ್ ದೊಡ್ಡಮನಿ ಮತ್ತು ನಗರಸಭಾ ಕಾರ್ಯಾಲಯದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಪಕ್ಷದಲ್ಲಿ ನಾವು ಸ್ವಚ್ಛವಾದ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಏರಿಳಿತ ಯಂತ್ರ, ಲಿಫ್ಟ್ ಮತ್ತು ಆಫೀಸ್ ರಿನೋವೇಷನ್ ಮತ್ತು ಅಂಗವಿಕಲರಿಗೆ 50 ಲಕ್ಷ ರೂಪಾಯಿಯಲ್ಲಿ ಅವ್ರಿಗೆ ಪ್ರತ್ಯೇಕವಾಗಿ ಮೇಲೆ ಹೋಗ್ಲಿಕ್ಕೆ ರ್ಯಾಂಪ್. ಸೊ 2 ಕೋಟಿಯಲ್ಲಿ ಇವಾಗ ಈ ಕೆಲಸ.
ಸರ್, ಆಮೇಲೆ ಗಂಗಾವತಿ ನಗರದಲ್ಲಿ ಏನು ಕಾಮಗಾರಿಗಳು ನಡೀತಾ ಇದ್ದಾವೆ, ರೋಡ್ಗಳು ಗುಂಡಿಗಳು ಮುಚ್ಚುವಂತ ಕೆಲಸ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಅನುದಾನ ಎಲ್ಲ ಕೊಡ್ತಾ ಇದ್ದಾರೆ, ಅದನ್ನು ಮುಚ್ತಾ ಇದ್ದಾರೆ. ಮುಚ್ಚಿ 2 ದಿನ ಅಥವಾ 3 ದಿನ ಆದ ತಕ್ಷಣ ಮತ್ತೆ ಯಥಾಸ್ಥಿತಿ ಅದೇ ಆಗ್ತಾ ಇದೆ. ಇದು ಪರ್ಮನೆಂಟ್ ಸೊಲ್ಯೂಷನ್ ಏನಾದ್ರು
ಇಲ್ಲ, ಪರ್ಮನೆಂಟ್ ಅಲ್ಲ, ಇವಾಗ ಕೆಲಸ ಮಾಡ್ತಾ ಇದಾರಲ್ಲ.
ಇವಾಗೆಲ್ಲ ನೋಡ್ತಾ ಇದ್ದಾರೆ ಸರ್.
ಎಲ್ಲಿ?
ಎಲ್ಲ ಅದಕ್ಕೆಲ್ಲ ಮಣ್ಣು ಹಾಕಿದ್ರು ಕಾಮಗಾರಿ.
ಅಲ್ಲಮ್ಮ, ಇವಾಗ ಇರೋದು ಒಂದೇ ಒಂದು ರಸ್ತೆ. ನಾನು ಬಂದ್ಮೇಲೆ ರಾಣಾ ಪ್ರತಾಪ್ ಸರ್ಕಲ್ ಇಂದ ನೀಲಕಂಠೇಶ್ವರ ಸರ್ಕಲ್ಗೆ KKRDB fund ಅಲ್ಲಿ 13 ಕೋಟಿಯಲ್ಲಿ ಕೆಲಸ. ಫಸ್ಟ್ ಫೇಸ್ ಒಂದು 300 ಮೀಟರ್ಸ್ ಕಂಪ್ಲೀಟ್ ಆಯ್ತು. ಇವಾಗ ನೀಲಕಂಠೇಶ್ವರ ಸರ್ಕಲ್ ಇಂದ ಕೆಲಸ ಆಗ್ತಾ ಇದೆ. ಸೈಡ್ ಡ್ರೈನ್ಸ್ ತೆಗೆದಿದ್ದಾರೆ, ರಸ್ತೆ ಲೈಟಿಂಗ್ ಎಲ್ಲ ಆಗುತ್ತೆ.
ಸರ್, ಈಗ ವಿಶ್ವಭಾರತಿ ಅಂತ ಒಂದು NGO ಬೆಳಿಗ್ಗೆ ಒಂದು ಈ ವರ್ಕ್ಶಾಪ್ ಉದ್ಘಾಟನೆ ಮಾಡಿದ್ವಿ.
ಹೌದು.
ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಇವತ್ತು ಬೆಳಿಗ್ಗೆ ನಮ್ಮ ಲಿಂಗೇಜ್ ಅವ್ರು ಬಂದಿದ್ರೆ ತಮ್ಗೆಲ್ಲ ಇಲ್ಲಿ ಕರೆದಿರೋ ಕಾರಣ ನಿಮ್ಗೆ ಬರ್ಲಿಕ್ಕೆ ಆಗ್ಲಿಲ್ಲ. ವಿಶ್ವಭಾರತಿ ಕಲಾನಿಕೇತನ ಅಂತ ಹೇಳಿ ನಾನು 92ರಲ್ಲಿ ಸಂಸ್ಥೆ ಸ್ಥಾಪನೆ ಮಾಡಿದ್ದು, 33 ವರ್ಷ ಆಯ್ತು. ಅದ್ರ ಅಡಿಯಲ್ಲಿ ಕಲೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗೋದು ಒಂದು ವಿಂಗು. ನಮ್ಮ ತಂದೆ ತಾಯಿಗಳ ಹೆಸರಲ್ಲಿ ಬುದ್ಧಿಮಾಂದ್ಯ ಮಕ್ಕಳ ಶಾಲೆ ಮತ್ತು ವೃದ್ಧಾಶ್ರಮ, ಅದನ್ನು ಬಳ್ಳಾರಿಯಲ್ಲಿ 40 ಎಕರೆ ಜಮೀನಲ್ಲಿ ನಡೆಸ್ತಾ ಇರೋದು, ಒಂದು ಗೋಶಾಲೆ ನಡೆಸ್ತಾ ಇರುವಂತದ್ದು. ಅದರ ಜೊತೆಗೆ ಸರ್ಕಾರಿ ಸ್ವಾಮ್ಯ ಸಂಸ್ಥೆ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರ, ಅಂದ್ರೆ ಕೈ ಕಾಲು ಹೋದವರಿಗೆ ಜೈಪುರ್ ಕಾಲು ಜೋಡಣೆ ಮಾಡುವಂಥದ್ದು, ಅದು ಬಳ್ಳಾರಿ ವಿಮ್ಸ್ ಕಾಂಪೌಂಡ್ ಅಲ್ಲಿ ಇದೆ. ಇವಾಗ ಇದು 5ನೇ ಕಾರ್ಯಕ್ರಮ ನಮ್ಮ ಗಂಗಾವತಿ ನಗರದಲ್ಲಿ ಉಚಿತವಾಗಿ ಮಹಿಳೆಯರಿಗೆ ಚುನಾವಣಾ ಪೂರ್ವದಲ್ಲಿ ನಾನೇನ್ ಮಾತು ಕೊಟ್ಟಿದ್ದೆ, ಆ ಮಾತಿನಂತೆ ಜೀನ್ಸ್ ಮತ್ತು ರೆಡಿಮೇಡ್ ಬಟ್ಟೆಗಳು ಹೊಲಿಯೋದಕ್ಕೆ ಅವರಿಗೆ ಟ್ರೈನಿಂಗ್ ಅನ್ನು ಕೊಡೋದ್ರ ಜೊತೆಗೆ ಟ್ರೈನಿಂಗ್ ಒಂದು ತಿಂಗಳ ಕಾಲ ಮುಗಿದ ತಕ್ಷಣ ಕಟಿಂಗು
ಎಷ್ಟು ಜನ ಕೊಡ್ತೀರಿ ಸರ್? ಶಿಫ್ಟ್ ಹೆಂಗ್ ಸರ್?
ಒಂದು ತಿಂಗಳಿಗೆ 500 ಮಂದಿಗೆ, ಒಂದು ದಿನಕ್ಕೆ 8 ಶಿಫ್ಟ್ಗಳಲ್ಲಿ 1 ಗಂಟೆ ಟ್ರೈನಿಂಗು, 30 ದಿವಸಗಳಲ್ಲಿ ಅವರಿಗೆ ಕಟಿಂಗು ಮತ್ತು ಹೊಲಿಗೆ ಯಂತ್ರದಲ್ಲಿ ಟ್ರೈನಿಂಗ್, ಲೇಟೆಸ್ಟ್ ಟೆಕ್ನಾಲಜಿ ಇರೋ ಮೆಷಿನ್ಸ್ ಆಗಿರೋ ಕಾರಣ ಅದರಲ್ಲಿ ಟ್ರೈನಿಂಗ್ ಆಗುತ್ತೆ. ಅದಾದ್ಮೇಲೆ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ, ಪ್ರಧಾನಮಂತ್ರಿಗಳ ಯೋಜನೆ ಅಡಿಯಲ್ಲಿ ಆ 2 ಲಕ್ಷ ರೂಪಾಯಿ ಬೆಲೆ ಮಾಡೋ ಮೆಷಿನ್ ಅನ್ನು ಕೂಡ ಬ್ಯಾಂಕ್ ಮೂಲಕ ಅವರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಇಸ್ಕೊಡೋದ್ರ ಜೊತೆಗೆ ಅವ್ರ ಮನೆಯಲ್ಲೇ ಕುಂತು, ನಾನು ಬಳ್ಳಾರಿಯಿಂದ ಹಿಡಿದು ಬೆಂಗಳೂರು, ಮುಂಬೈ ಮಹಾನಗರಗಳಲ್ಲಿ ನನಗೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿರುವಂತ ಗಾರ್ಮೆಂಟ್ಸ್ ಇಂಡಸ್ಟ್ರೀಸ್ ಜೊತೆಯಲ್ಲಿ ಗಂಗಾವತಿಗೆ ನಾವು ಟೈಅಪ್ ಮಾಡಿಬಿಟ್ಟು ಅವ್ರಿಗೇನು ರೆಡಿಮೇಡ್ ಬಟ್ಟೆಗಳು ಬೇಕಾಗಿದೆ, ಜೀನ್ಸ್ ಬಟ್ಟೆಗಳು ಬೇಕಾಗಿದೆ, ಅವರೇ ಎಲ್ಲ ಅಳತೆಗಳನ್ನ ಕೊಡ್ತಾರೆ. ಇಲ್ಲಿ ಕಟಿಂಗ್ ಮಾಡಿ ಇಲ್ಲಿ ಬಟ್ಟೆಗಳು ರೆಡಿ ಮಾಡಿ ಅವ್ರಿಗೆ ದುಡಿಮೆಗೆ ಕೂಡ ಮನೆಯಲ್ಲೇ ಕುಂತು ಹೆಣ್ಮಕ್ಳಿಗೇನು ಬಿಸಿಲಿಗೆ ಹೋಗದೇನೆ ಅವ್ರಿಗೆ ದುಡಿಮೆ ಮನೆಯಲ್ಲೇ ಕುಂತು ದುಡಿಬೇಕಂತ ಹೇಳಿದ್ದೇನು, ಅದನ್ನು ನಾನು ಇವತ್ತು ಮಾಡಿದ್ದೀನಿ.
ಎಲ್ಲಿ ಸರ್ ಟ್ರೈನಿಂಗ್ ಸೆಂಟರ್?
APMC market, APMC market ಅಲ್ಲಿ ಒಂದ್ಸಲ ಮತ್ತೆ ನಾನು ನಿಮ್ಮನ್ನು ಕರಿತೀನಿ.
ಈಗ ನೋಂದಣಿಗೆ ಏನ್ ಸರ್, ಮಹಿಳೆಯರು ಏನ
ನಾನು ನಾಳೆಯಿಂದ ನೋಂದಣಿಗೆ ಪ್ರಾರಂಭ ಆಗ್ತಾ ಇದೆ.
ಅಲ್ಲ ಸರ್, ಮಹಿಳೆಯರು ಹೋಗಿ ಅಲ್ಲಿ ಖುದ್ದು ಭೇಟಿ ಆಗ್ಬೇಕು ಸರ್.
ನಿಮಗೆ ನಮ್ಮ ಕಾರ್ಯಕರ್ತರ ಮೂಲಕ ಪ್ರತಿ ವಾರ್ಡಲ್ಲಿ ಅವ್ರನ್ನ ಹೋಗಿ ಅವ್ರಿಗೆ ಎಲ್ಲ ವಿಷಯ ತಿಳಿಸಿ ಅವ್ರನ್ನ ಅರ್ಜಿಗಳನ್ನ ತಗೊಂಡು ಬಂದು ಆ ಒಂದು ಕೆಲಸ ಕೂಡ ನಾನು ಮಾಡ್ತಾ ಇದ್ದೇನೆ.
ಒಂದೇ ಸರ್.
ಜೊತೆಗೆ ನಿಮಗೆ ಒಳಗಡೆ ಆ ತಾಯಂದಿರು ಮಕ್ಕಳನ್ನ ಕರ್ಕೊಂಡು ಬಂದ್ರೆ, ಪೂರ್ತಿ ಚಿಕ್ಕ ಮಕ್ಕಳಿದ್ರೆ ಅವ್ರನ್ನ ಜೋಪಾನ ಮಾಡ್ಲಿಕ್ಕೆ ಒಬ್ಬ ಆಯ, ಮತ್ತೆ ಆಟ ಆಡಿಸ್ಲಿಕ್ಕೆ ಆಟದ ವಸ್ತುಗಳು ಮಾಡಿದ್ದೀನಿ. ಸ್ವಲ್ಪ ಮಕ್ಕಳು ದೊಡ್ಡವರಿದ್ರೆ ಎಜುಕೇಶನ್ ಡಿಸ್ಟರ್ಬ್ ಆಗದೇನೆ ಒಂದು ಟೀಚರ್ನ ಕೂಡ ಅಪಾಯಿಂಟ್ಮೆಂಟ್ ಮಾಡಿ ಅವ್ರಿಗೆ ಶಿಕ್ಷಣ ವಿಷಯದಲ್ಲಿ ಕಲಿಕೆ ಕೂಡ ವ್ಯವಸ್ಥೆ ಮಾಡಿದ್ದೀನಿ.
ಯಾವಾಗಿಂದ ಸರ್ ಟ್ರೈನಿಂಗ್ ಸ್ಟಾರ್ಟ್ ಸರ್?
ನಿಮಗೆ ಇನ್ನ ನಾಳೆಯಿಂದ ಅಪ್ಲಿಕೇಶನ್ ತಗೊಳ್ಳಲು ಶುರು ಮಾಡ್ತಾರೆ, ಇನ್ನೊಂದು ವಾರದಲ್ಲಿ ಪ್ರಾರಂಭ ಆಗ್ಬಿಡುತ್ತೆ.
ಸರ್, ನಗರದಲ್ಲಿ ಅದು ಒಂದೇ ಸರ್ ಎಲ್ಲ ಒಂದು ಯೋಜನೆ.
ನಗರದಲ್ಲಿ ಎಲ್ಲಿ ಮಾಡ್ತಾ ಇದ್ದೀನಿ ಸಾಕಷ್ಟೇ. ನಿಮಗೊಂದು ತಿಂಗಳಿಗೆ 500 ಮಂದಿ ಟ್ರೈನಿಂಗ್ ತಗೊಳ್ತಾರೆ, ವರ್ಷಕ್ಕೆ 6,000 ಮಂದಿ ಟ್ರೈನಿಂಗ್ ತಗೊಳ್ತಾರೆ. ನಿಮಗೆ 2 ವರ್ಷದ ಒಳಗಡೆ ನಿಮಗೆ 10,000 ರಿಂದ 15,000 ಮಹಿಳೆಯರು ಟ್ರೈನಿಂಗ್ ಪಡೆದಿರ್ತಾರೆ.
ಮಹಿಳಾ ಸಬಲೀಕರಣ.
ಮತ್ತೆ ಇನ್ನೊಂದು ನಾನು ಇರ್ಕಲ್ಗಡೆ ಕಿನ್ನಾಳಲ್ಲಿ ಆ ಭಾಗಕ್ಕೆ ಸೇರಿ ಒಂದು ಸೆಂಟರ್ ಪಾಯಿಂಟ್ ಅಲ್ಲಿ ಮಾಡ್ತಾ ಇದ್ದೀನಿ.
ಒಳ್ಳೆ ಯೋಜನೆ
ಸರ್. ಈಗ ಸರ್, ಈಗ DCM DK Shivakumar ಅವರು ಹಿಂದೂ ಪರವಾದಂತಹ ಒಲವುಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಅದೇ ಹಾಗೆ ಕೂಡ ನನಗೆ ಮೊದಲಿಂದ ಕೂಡ ಅವ್ರ ಜೊತೆ ಇರುವಂತ ವೈಯಕ್ತಿಕ ಒಡನಾಟ ವಿಷಯದಲ್ಲಿ ಅವರು ಮೊದಲಿಂದ ಕೂಡ ನೋಡಿ, ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಅಂತಲ್ಲ, ಕ್ಲಿಯರ್ ಆಗಿ ಅವ್ರು ಹೇಳಿದ್ದಾರೆ, ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ಹಿಂದೂ ಆಗಿ ನಾನು ಕೊನೆ ಉಸಿರು ಎಳಿತೀನಿ ಅಂತೇಳಿ. ಸೊ ಹಾಗಾಗಿ ದೈವ ಭಕ್ತಿ ಅನ್ನುವಂಥದ್ದು ಅವ್ರವ್ರ ಧರ್ಮಕ್ಕೆ ಸಂಬಂಧಪಟ್ಟ ಅವ್ರು ಹಿಂದೂ ಧರ್ಮದವರಾಗಿರೋ ಕಾರಣ ಆಚರಣೆಗಳು ಅವ್ರು ಮಾಡ್ತಾ ಇರೋದಕ್ಕೆ ನಾವು ವಿಶೇಷವಾದಂತ ಒಂದು ಇದನ್ನ ಕಲ್ಪಿಸುವ ಅವಶ್ಯಕತೆ ಇಲ್ಲ ಅಂತ ನನಗೆ ಅನ್ಸುತ್ತೆ.
ಅಲ್ಲಲ್ಲ, ಸಿಎಂ ಆಗೋದಕ್ಕೆ ಇವೆಲ್ಲ ವೇದಿಕೆನಾ ಅಂತ, ಬಿಜೆಪಿ ಸಹ ಭಾಗಿತ್ವದಲ್ಲಿ ಸಿಎಂ ಆಗ್ತೀನಿ ಅಂತ.
ಸರ್. ಇಷ್ಟು ದಿನಕ್ಕಿನ್ನ ಸರ್ ಸರ್ ಇಷ್ಟು ದಿನ ಇರದೇ ಇದ್ದಿದ್ದು ಈಗ ಸ್ಟಾರ್ಟ್ ಆಗಿದೆ ಜಾಸ್ತಿ.
ನೋಡಿ ವಿಷಯ ಇದು ನೋಡಿ, ನನಗೆ ರಾಜಕೀಯ ವಿಚಾರಗಳು ಗೊತ್ತಿಲ್ಲ, ಆದ್ರೆ DK Shivakumar ಪೂಜಾ ವ್ಯವಹಾರಗಳಲ್ಲಿ ದೇವೇಗೌಡರಾಗಿರ್ಬೋದು, DK Shivakumar ಆಗಿರ್ಬೋದು, ಸಾರ್ವಜನಿಕವಾಗಿ ಕಾಣಿಸೋ ರೀತಿಯಲ್ಲಿ ಅವ್ರು ನಿತ್ಯ ಪೂಜೆಗಳು ಮಾಡ್ತಾನೆ ಇರ್ತಾರೆ. ಹಾಗಾಗಿ ಅದೇ ನನಗೆ ವಿಶೇಷ ಅಂತ ನನಗೆ ಅನ್ಸಿಲ್ಲ ನನಗಷ್ಟೆ.
ಯಾಕೆ ವಿಶೇಷ ನಾವು ಕೇಳ್ತಾ ಇದೀವಿ ಅಂದ್ರೆ, ನಿನ್ನೆ ಕೊಪ್ಪಳದಲ್ಲಿ ಸರ್ಕಾರ ಸಿಗದಲ್ಲಿ ಪತನ ಆಗುತ್ತೆ ಅಂತ ಹೇಳಿದ್ರು. That's why.
ಅಂದ್ರೆ ಅದು ನಾನು ವಿಷಯ ಏನಂತಂದ್ರೆ, ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಅವರಿಗೆ ಅವ್ರದ್ದೇ ಆಗಿರುವಂತ ವೈಯಕ್ತಿಕ ಸಮಸ್ಯೆಗಳು ಒಂದು ಕಡೆ, ಮತ್ತೆ ಆರೋಗ್ಯ ಸಮಸ್ಯೆ ಕೂಡ ಎದ್ದು ಕಾಣ್ತಾ ಇದೆ. ಅವ್ರು ನಡಿಲಿಕ್ಕೆ ಕೂಡ ಅವರು ಡಿಪೆಂಡ್ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಮೋಸ್ಟ್ಲಿ ಸಿದ್ದರಾಮಯ್ಯ ಅವರೇ ಸೀಟ್ ಏನಾದ್ರೂ ಬಿಟ್ಕೊಡ್ತಾರೆ ಅನ್ನೋ ಗೊತ್ತಿಲ್ಲ ಅಷ್ಟೇ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.